ಹಾಯ್ ಹಲೋ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಈ ದಿನ ತುಂಬಾ ವಿಶೇಷವಾದ ಅದ್ಭುತವಾದ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಇಂತಹ ದಿನಕ್ಕೋಸ್ಕರ ನಾವು ಮತ್ತೆ ಒಂದು ವರ್ಷ ಕಾಯಬೇಕಾಗತ್ತೆ. ಹಾಗಾಗಿ ಈ ದಿನ ನೀವು ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ಮಹಾಲಕ್ಷ್ಮಿಯನ್ನು ನೆನೆದು ದೀಪದಲ್ಲಿ ಈ ವಸ್ತುವನ್ನು ಹಾಕಿ ಮಹಾಲಕ್ಷ್ಮಿಯ ಬೀಜ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಬೀಜ ಮಂತ್ರಕ್ಕೂ ಅಷ್ಟೇ ತುಂಬಾ ಶಕ್ತಿ ಇದೆ. ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುವಂಥ ಶಕ್ತಿ ಈ ಬೀಜ ಮಂತ್ರಕ್ಕಿದೆ. ಹಾಗಾಗಿ ಎಷ್ಟು ಸಾರಿ ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ದಿನ ಶುಕ್ರವಾರ ಕೂಡ ಇದೆ, ಅದರ ಜೊತೆ ಹೋಳಿ ಹುಣ್ಣಿಮೆ ಕೂಡ ಇದೆ, ಅದರಲ್ಲಿ ನಮಗೆ ಚಂದ್ರಗ್ರಹಣ ಕೂಡ ಇದೆ. ಹಾಗಾಗಿ ಈ ದಿನ ಮಿಸ್ ಮಾಡ್ಕೊಳ್ದೆ ಎಲ್ಲರೂ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಎಲ್ಲರೂ ಹಗಲಿರುಳು ಪ್ರಯತ್ನಿಸ್ತಾನೆ ಇರ್ತಾರೆ. ಇದಕ್ಕಾಗಿ ಕೆಲವರು ಪೂಜೆಗಳನ್ನು ಮಾಡಿದ್ರೆ ಇನ್ನೂ ಕೆಲವರು ವ್ರತ ಉಪವಾಸಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಆದರೆ ಲಕ್ಷ್ಮೀ ದೇವಿಯ ಮಂತ್ರಗಳ ಪವಾಡದ ಬಗ್ಗೆ ಗೊತ್ತೇ ಇರಲ್ಲ. ಹಾಗಾಗಿ ಈ ಮಂತ್ರಗಳು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತೆ. ಇದನ್ನು ನೀವು ಸಂಜೆಯ ಟೈಮಲ್ಲಿ ದೀಪ ಹಚ್ಚುವ ಸಮಯದಲ್ಲಿ ಮಹಾಲಕ್ಷ್ಮಿಯ ಮಂತ್ರವನ್ನು ಪಠಿಸಬೇಕಾಗತ್ತೆ. ಆದರೆ ಈ ಮಂತ್ರವು ಪಠಿಸುವಾಗ ಕೈಯಲ್ಲಿ ಜಪಮಾಲೆಯನ್ನು ಹಿಡಿದು ನೀವು ಮಂತ್ರವನ್ನು ಪಠಿಸಬೇಕಾಗತ್ತೆ. ಇದರಿಂದ ನಿಮ್ಮ ಎಲ್ಲ ಅಪೂರ್ಣ ಕೆಲಸಗಳು ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ. ಇನ್ನು ನಿಮ್ಮ ಜೀವನವನ್ನು ಎಲ್ಲ ರೀತಿಯ ಸಂತೋಷ ಮತ್ತು ಐಶ್ವರ್ಯದಿಂದ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಲಕ್ಷ್ಮೀ ದೇವಿಯ ಆ ಮಂತ್ರಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇದನ್ನು ಶುಕ್ರವಾರದ ದಿನವೇ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಅದರಲ್ಲೂ ಸಂಜೆ ಪೂಜೆ ಮಾಡುವ ಸಮಯದಲ್ಲಿ ನೀವು ಈ ಮಂತ್ರವನ್ನು ಹೇಳಿದ್ರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಯಾರೆಲ್ಲ ಹಣಕ್ಕಾಗಿ ಎಷ್ಟೆಲ್ಲ ಸಮಸ್ಯೆಗಳನ್ನು ಪಡೀತಾ ಇದ್ದೀರಾ ಅಂತಂದರೆ, ಸಾಲವನ್ನು ತೀರ್ಸೋದಕ್ಕಾಗಲಿ ಅಥವಾ ನಮ್ಮ ಮನೆಯಲ್ಲಿ ಹಣ ಉಳಿತಾ ಇಲ್ಲ ಅನ್ನೋದಾಗಲಿ, ಅಥವಾ ನನಗೆ ಒಳ್ಳೆ ಕೆಲಸಕ್ಕೆ ಸೇರಿದ್ರೆ ಒಳ್ಳೆ ಸ್ಯಾಲ್ರಿ ಬರುತ್ತೆ ಅಂತ ತುಂಬ ಜನ ಅಂದ್ಕೊಂಡಿರ್ತೀರಿ. ಅಂಥವರು ಎಲ್ಲರೂ ಹಣಕ್ಕೆ ಸಂಬಂಧಿಸಿದ ಪಟ್ಟ ಯಾವುದೇ ಒಂದು ವಿಚಾರ ಇದ್ದರೂ ನೀವು ಈ ದಿನ ನೀವು ದೀಪ ಹಚ್ಚಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಇನ್ನು ದೀಪ ಹಚ್ಚುವಾಗ ನಾವು ಯಾವ ಕೆಲಸವನ್ನು ನಾವು ಅಂತಂದರೆ ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ನಮಗೆ ಚಂದ್ರಗ್ರಹಣ ಮುಗಿದೋಗುತ್ತೆ. ಆದರೆ ನಮ್ಮ ಭಾರತದಲ್ಲಿ ಗೋಚಾರ ಆಗಲ್ಲ. ಆದರೂ ಕೂಡ ನಾವು ಸ್ನಾನವನ್ನು ಮಾಡಿ ನಾವು ಸಾಯಂಕಾಲ ದೀಪ ಹಚ್ತೀನಿ, ಪೂಜೆ ಮಾಡ್ತೀನಿ ಅನ್ನೋರು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಬೋದು. ಅಥವಾ ನಾನಿಲ್ಲ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ತೀನಿ ಅನ್ನೋರು ಅದನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ಅದು ನಿಮಗೆ ಬಿಟ್ಟಂಥ ವಿಷಯ. ಯಾಕೆಂದರೆ ಒಬ್ಬೊಬ್ಬರು ಸ್ನಾನ ಮಾಡ್ತಾರೆ, ಒಬ್ಬೊಬ್ಬರು ಹಾಗೇ ಕೈಕಾಲು ಮುಖ ತೊಳ್ಕೊಂಡು ಕೂಡ ದೀಪ ಹಚ್ತಾರೆ. ಇನ್ನು ಸಂಜೆ ದೀಪ ಹಚ್ಚೋ ಮೊದಲು ನಾವು ಕೈಕಾಲು ಮುಖ ತೊಳ್ಕೊಂಡ್ಲಿ ಅಥವಾ ಸ್ನಾನ ಮಾಡಲಿ, ಕೆಂಪು ಬಣ್ಣದ ವಸ್ತ್ರವನ್ನು ತೊಡಬೇಕಾಗತ್ತೆ. ನೀವು ಕೆಂಪು ಬಣ್ಣದ ಸೀರೆಯನ್ನು ಉಟ್ಕೊಳ್ಳೋದು ಅಥವಾ ಕೆಂಪು ಬಣ್ಣದ ಚೂಡಿದಾರ್ ಹಾಕ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ.
ಇನ್ನು ನಾವು ಪೂಜೆ ಮಾಡೋದ್ರ ಮೊದಲು ನೀವು ದೇವ್ರ ಮನೇಲಿ ಒಂದು ಚಾಪೆ ಮಣೆ ಹಾಕ್ಕೊತಿರಲ್ಲ, ಅದ್ರ ಮೇಲೂ ಕೂಡ ಕೆಂಪು ಬಣ್ಣದ ವಸ್ತ್ರವನ್ನು ಬಟ್ಟೆಯನ್ನು ಹಾಕಿ ನೀವು ಅದರ ಮೇಲೆ ಕೂತ್ಕೊಂಡು ಮಹಾಲಕ್ಷ್ಮಿಯ ಫೋಟೋ ಇತ್ತು ಅಂದರೆ ಫೋಟೋಗೆ ಅರಿಶಿನ ಕುಂಕುಮ ಹೂಗಳಿಂದ, ಅದರಲ್ಲೂ ಕೆಂಪು ಹೂಗಳಿಂದ ಅಲಂಕಾರ ಮಾಡಿಕೊಂಡು ನಾವು ಎರಡು ದೀಪಗಳನ್ನು ಹಚ್ಚಬೇಕಾಗತ್ತೆ. ಫೋಟೋ ಅಕ್ಕಪಕ್ಕ ಎರಡು ತುಪ್ಪದ ದೀಪಗಳ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯ ಆಗಲಿಲ್ಲ ಅನ್ನೋರು ಎಣ್ಣೆ ದೀಪವನ್ನು ಕೂಡ ಹಚ್ಚಿ. ಆದರೆ ಸಾಧ್ಯವಾದಷ್ಟು ಇಂತಹ ವಿಶೇಷ ದಿನಗಳಲ್ಲಿ ನೀವು ಹುಣ್ಣಿಮೆ ಕೂಡ ಇರೋದ್ರಿಂದ ಆದಷ್ಟು ನೀವು ತುಪ್ಪದ ದೀಪಗಳನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಇನ್ನು ಪ್ರಸಾದವಾಗಿ ನಾವು ಇವತ್ತು ಖೀರ್ ಹಾಕ್ಬೋದು ಅಥವಾ ಸಿಹಿ ತಿಂಡಿಗಳನ್ನು ಇಡಬೇಕಾಗತ್ತೆ. ಇನ್ನು ನಾವು ದೀಪ ಹಚ್ಚುವಾಗ ದೀಪದಲ್ಲಿ ಯಾವ ವಸ್ತುವನ್ನು ಹಾಕಬೇಕು ಅನ್ನೋದಾದರೆ ಒಂದೊಂದು ದೀಪದಲ್ಲೂ ಎರಡೆರಡು ಲವಂಗವನ್ನು ಹಾಕಬೇಕಾಗುತ್ತೆ. ಅಂದರೆ ಚೆನ್ನಾಗಿ ಮೊಗ್ಗಿರುವಂಥ ಲವಂಗವನ್ನು ನೀವು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಏನು ಕಷ್ಟಗಳಿದೆ ಎಲ್ಲವನ್ನು ಹೇಳ್ಕೊಂಡು ನೀವು ಒಂದೊಂದು ದೀಪಕ್ಕೆ ಎರಡೆರಡು ಲವಂಗವನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. ನನಗೆ ಸಾಲದ ಸಮಸ್ಯೆ ಹೆಚ್ಚಾಗಿದೆ, ಇದನ್ನು ಸಾಲ ಅತಿ ಶೀಘ್ರವಾಗಿ ತೀರೋ ಹಾಗಾಗಲಿ, ಅಥವಾ ನನಗೆ ತುಂಬಾ ಎಷ್ಟೇ ದುಡಿದ್ರೂ ಹಣ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ನಿಲ್ಲೋ ಹಾಗಾಗಲಿ ಅನ್ನೋದಾಗಲಿ, ಅಥವಾ ನಿಮಗೇನು ನನಗೆ ಅನಾರೋಗ್ಯ ಸಮಸ್ಯೆ ಹೆಚ್ಚಾಗಿದೆ, ನನ್ನ ಆರೋಗ್ಯ ಸರಿ ಹೋಗಲಿ ಅನ್ನೋದಾಗಲಿ, ಅಥವಾ ನೀವು ಮಹಾಲಕ್ಷ್ಮಿನ ನಿಮಗೇನು ಕಷ್ಟ ಇದೆ ನೋಡಿ ಅದನ್ನೆಲ್ಲವನ್ನು ಆ ಎರಡೆರಡು ಲವಂಗವನ್ನು ಇಟ್ಕೊಂಡು ನೀವು ಕೈಯಲ್ಲಿ ಇಟ್ಕೊಂಡು ಮಹಾಲಕ್ಷ್ಮಿಯನ್ನು ನೆನೆದು ನೀವು ನಂತರ ಆ ದೀಪದಲ್ಲೇ ಹಾಕಬೇಕಾಗತ್ತೆ. ಒಂದೊಂದು ದೀಪದಲ್ಲಿ ಎರಡೆರಡು ಲವಂಗ ಅಂದರೆ ಒಟ್ಟು ನಿಮಗೆ ನಾಲ್ಕು ಲವಂಗ ಬೇಕಾಗತ್ತೆ. ಒಂದು ದೀಪದಲ್ಲಿ ಎರಡು, ಇನ್ನೊಂದು ದೀಪದಲ್ಲಿ ಎರಡು ಹಾಕಿ ನಂತರ ನೀವು ಅಲ್ಲೇ ಕೂತ್ಕೊಂಡು ದೇವ್ರ ಮನೇಲೇ ಕೂತ್ಕೊಂಡು ಮಹಾಲಕ್ಷ್ಮಿಯ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಒಂದು ಜಪಮಾಲೆಯನ್ನು ಇಟ್ಕೊಳ್ಳಿ, ನೂರ ಎಂಟು ಸಾರಿ ನೀವು ಹೇಳ್ಬೇಕಾಗತ್ತೆ. ಆ ಮಂತ್ರ ಕೂಡ ನೋಡಿ, ಈಗ ಈ ಬೀಜ ಮಂತ್ರ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಮಂತ್ರ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಓಂ ಶ್ರೀಂ ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಓಂ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರವನ್ನು ಆದಷ್ಟು ನೀವು ನೂರ ಎಂಟು ಸಾರಿ ಒಂದು ಜಪಮಾಲೆಯನ್ನು ಇಟ್ಕೊಳ್ಳಿ, ಅಥವಾ ಕಮಲದ ಮಣಿ ಮಾಲೆ ಬರುತ್ತಲ್ಲ ಅದನ್ನು ಕೂಡ ಇಟ್ಕೊಂಡು ನೀವು, ಅಥವಾ ರುದ್ರಾಕ್ಷಿ ಮಾಲೆ ಬರುತ್ತೆ ಅದನ್ನು ಕೂಡ ಹೇಳ್ಬೋದು, ಅಥವಾ ತುಳಸಿ ಮಾಲೆ ಬರುತ್ತೆ ನೂರ ಎಂಟು ಇರುವಂಥದ್ದು. ಹಾಗಾಗಿ ತುಳಸಿ ಮಾಲೆಯನ್ನು ಕೂಡ ಹಿಡಿದು ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ನಂತರ ಕೈಯಲ್ಲಿ ಕೆಂಪು ಅಕ್ಷತೆ ಹಾಗೆಯೇ ಒಂದು ಕೆಂಪು ಹೂವನ್ನು ಹಿಡಿದಿರ್ತೀರಲ್ಲ ಅದನ್ನು ನೀವು ಲಕ್ಷ್ಮೀ ಫೋಟೋದ ಹತ್ರ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ಹಾಗಾಗಿ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ಈ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ ಸಂತೋಷ ನೆಲೆಸುತ್ತೆ. ಇನ್ನು ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಉಳಿಯುತ್ತೆ. ಮನೆಯಲ್ಲಿ ವಾಸಿಸುವ ಎಲ್ಲ ಜನರ ಉತ್ತಮ ಆರೋಗ್ಯವನ್ನು ಪಡೆದುಕೊಂಡು ಪ್ರಗತಿಯತ್ತ ಸಾಕ್ತೀರಿ ಅಂತಲೇ ಹೇಳ್ಬೋದು. ಸಂಪತ್ತಿನ ಅಧಿದೇವತೆ ಮಾತೃದೇವತೆಯಾದ ಲಕ್ಷ್ಮೀ ಪಾದಗಳಿಗೆ ಅಂದರೆ ಲಕ್ಷ್ಮೀ ಫೋಟೋದ ಹತ್ರ ನೀವು ಅಕ್ಷತೆ ಮತ್ತು ಕೆಂಪು ಹೂವನ್ನು ಅರ್ಪಣೆ ಮಾಡಿ ಈ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಆದಾಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮಲ್ಲಿ ಎಂತಹ ಹಣದ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತಪ್ಪದೆ ನೀವು ಈ ದಿನ ನೀವು ದೀಪವನ್ನು ಹಚ್ಚೋದು, ದೀಪದಲ್ಲಿ ಈ ವಸ್ತುವನ್ನು ಹಾಕೋದು, ಹಾಗೆಯೇ ಮಂತ್ರವನ್ನು ಹೇಳೋದು ಕೂಡ ಮಿಸ್ ಮಾಡ್ಕೊಬಾರ್ದು. ಏಕೆಂದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡ್ಕೊಬೇಕು. ನಾನು ಪ್ರತಿ ನೀವು ದಿನವೂ ಹೇಳ್ಬೋದು. ಅದರಲ್ಲೂ ನಮಗೆ ಈ ಸಾರಿ ನಮಗೆ ಶುಕ್ರವಾರ ಹುಣ್ಣಿಮೆ ಇರೋದ್ರಿಂದ, ಅದರಲ್ಲೂ ನಮಗೆ ಈ ಸಾರಿ ಚಂದ್ರಗ್ರಹಣ ಇರೋದ್ರಿಂದ ಕೂಡ ಆದರೂ ನಮ್ಮ ಭಾರತದಲ್ಲಿ ಗೋಚಾರ ಆಗಲ್ಲ, ಆದರೂ ಅದರ ಪ್ರಭಾವ ಅಂತೂ ಸ್ವಲ್ಪ ಮಟ್ಟಿಗಾದರೂ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಮಿಸ್ ಮಾಡದೆ ನೀವು ಈ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಂಡು ದೀಪದಲ್ಲಿ ಈ ವಸ್ತುವನ್ನು ಹಾಕೋದ್ರಿಂದ ನಿಮ್ಮ ಎಲ್ಲ ಹಣದ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಹಣ ನಿಲ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಥವಾ ನಾನು ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ಬರೀ ಅರ್ಧ ಆಗ್ತಾ ಇದೆ, ಪೂರ್ತಿ ಆಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಥವಾ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಮನೇಲಿ ಆರೋಗ್ಯ ಚೆನ್ನಾಗಿರಬೇಕು, ಪದೇ ಪದೇ ಆರೋಗ್ಯ ಕೆಡ್ತಾ ಇರುತ್ತೆ, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ಆರೋಗ್ಯ ಕೆಡುತ್ತೆ, ಅಥವಾ ವಯಸ್ಸಾಗಿರೋರಿಗೆ ಆ ಪದೇ ಪದೇ ನಾವು ಆಸ್ಪತ್ರೆಗೆ ಹೋಗಬೇಕಾಗಿರುತ್ತೆ. ಇಂತಹ ವಿಷಯಗಳು ಬಂದಾಗೂ ಕೂಡ ನೀವು ಈ ದಿನ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಎಲ್ಲ ಸಮಸ್ಯೆಗೂ ಇದು ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಮಿಸ್ ಮಾಡಬೇಡಿ, ಯಾಕೆಂದರೆ ಈ ದಿನ ತುಂಬಾ ಅದ್ಭುತವಾದ ದಿನ. ಇಂತಹ ದಿನಕ್ಕೋಸ್ಕರ ನೆಕ್ಸ್ಟು ನೀವು ಹೋಳಿ ಹುಣ್ಣಿಮೆಯ ದಿನ ತನಕ ಅಂದರೆ ಮುಂದಿನ ವರ್ಷದ ತನಕ ಕಾಯಬೇಕಾಗತ್ತೆ. ಹಾಗಾಗಿ ಇಂತಹ ದಿನಗಳನ್ನು ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಬಗೆಹರಿಯುತ್ತೆ. ಎಂತಹ ಕಷ್ಟ ಇದ್ದರೂ ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಹಣದ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಹಾಗಾಗಿ ಎಲ್ಲರೂ ಹೇಳ್ಕೊಳ್ಳಿ, ಸಂಜೆ ಎಲ್ಲರೂ ದೀಪ ಹಚ್ಚಬೇಕಾದ್ರೆ ನೀವು ಈ ಮಂತ್ರವನ್ನು ಹೇಳ್ಕೊಂಡು ಮಹಾಲಕ್ಷ್ಮಿನ ಮನೆಗೆ ಬರಮಾಡ್ಕೊಳ್ಳಿ. ಆದಷ್ಟು ಕೆಂಪು ಬಟ್ಟೆಗಳನ್ನು ತೊಡೋದಾಗಲಿ ಅಥವಾ ಕೆಂಪು ಹೂಗಳಿಂದ ನಾವು ಪೂಜೆಯನ್ನು ಮಾಡೋದು, ಕೆಂಪು ಅಕ್ಷತೆಯಿಂದ ಪೂಜೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಆದಷ್ಟು ಈ ದಿನ ಎರಡು ದೀಪಗಳನ್ನು ಹಚ್ಚಿ, ಹಾಗೆಯೇ ತುಳಸಿ ಗಿಡದ ಹತ್ರ ಕೂಡ ಒಂದು ದೀಪವನ್ನು ಹಚ್ಚೋದು, ಬಾಗಿಲಿನ ಮುಂದೆ ಎರಡು ದೀಪಗಳನ್ನು ಹಚ್ಚೋದು ಮಿಸ್ ಮಾಡ್ಕೊಬೇಡಿ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಲಕ್ಷ್ಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನೂ ಒಳ್ಳೊಳ್ಳೆ ನಿಮಗೆ ಈ ಥರ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ, ಪೂಜೆಗಳನ್ನು ತಿಳಿಸ್ಕೊಡ್ತೀನಿ. ತುಂಬಾ ಪವರ್ಫುಲ್ ಆದಂಥ ಮಂತ್ರಗಳು, ಬೀಜ ಮಂತ್ರಗಳಿದೆ ಸ್ನೇಹಿತರೆ. ಈ ಬೀಜ ಮಂತ್ರಗಳು ತುಂಬಾ ಶಕ್ತಿಯುತವಾಗಿರುತ್ತೆ. ಹಾಗಾಗಿ ಇಂತಹ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.